అందరికీ నమస్కారం శ్రీ శ్రీమాతే నమహ ఆ వెంకటేశ్వర స్వామి పాద పద్మాలకు నమస్కరించుకుంటూ ఆ స్వామివారి ఆశీర్వాదం ఎప్పుడు ఎలవేళలా కలగాలని వేడుకుంటూ స్వామివారి శ్రీనివాస గోవింద నామాలు శ్రీనివాస గోవింద శ్రీ వెంకటేశ గోవింద భాగవత ప్రియ గోవిందా ನಿತ್ಯ ನಿರ್ಮಲ ಗೋವಿಂದ ನೀಲಮೇಘ ಶಾಮ ಗೋವಿಂದ ಪುರಪುರುಷ ಗೋವಿಂದ ಪುಂಡರಿ ಕಾಕ್ಷಾ ಗೋವಿಂದ ಗೋವಿಂದ ಗೋಕುಲ ಗೋಕುಲನಂದನ ಗೋವಿಂದ ನಂದನಂದನ ಗೋವಿಂದ ನವನಿತ ಚೋರ ಗೋವಿಂದ ಪಶುಪಾಲಕ ಶ್ರೀ ಗೋವಿಂದ ಪಾಪ ವಿಮೋಚನ ಗೋವಿಂದ ಗೋವಿಂದ ಧುರಿತ ನಿವಾರಣ ಗೋವಿಂದ ಶಿಷ್ಟ ಪರಿಪಾಲಕ ಗೋವಿಂದ ಕಷ್ಟ ನಿವಾರಕ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ವಜ್ರಮಕುಟರ ಗೋವಿಂದ ವರಾಹ ಮೂರ್ತಿ ಗೋವಿಂದ ಗೋಪೀಜನಲೋಲ ಗೋವಿಂದ ಗೋವರ್ಧನೋರ್ಧಾರ ಗೋವಿಂದ ದಶರಥನಂದನ ಗೋವಿಂದ ದಶಮುಖ ಮರ್ದ ಗೋವಿಂದ ಪಕ್ಷಿವಾಹನ ಗೋವಿಂದ ಪಾಂಡವ ಪ್ರಿಯ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಮಚ್ಚ ಕೂರ್ಮ ಗೋವಿಂದ ಮಧುಸೂದನ ಹರಿಗೋವಿಂದ ವರಾಹ ನರಸಿಂಹ ಗೋವಿಂದ ವಾವನ ಭೃಗುರಾಮ ಗೋವಿಂದ ಗೋವಿಂದ ಬೌದ್ಧ ಕಲ್ಕಿಧರ ಗೋವಿಂದ ವೇಣುಗಾನ ಪ್ರಿಯ ಗೋವಿಂದ ವೆಂಕಟರಮನ ಗೋವಿಂದ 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 ಗೋಕುಲನಂದನ ಗೋವಿಂದ ಸೀತಾನಾಯಕ ಗೋವಿಂದ ಶಿತ ಪರಿಪಾಲಕ ಗೋವಿಂದ ದರಿದ್ರ ಜನ ಪೋಷಕ ಗೋವಿಂದ ಧರ್ಮ ಸಂಸ್ಥಾಪಕ ಗೋವಿಂದ ಅನಾಥ ರಕ್ಷಕ ಗೋವಿಂದ ಆಪದ್ ಬಾಂಧವ ಗೋವಿಂದ ಶರಣಗತ ವತ್ಸಲ ಗೋವಿಂದ ಕರುಣಾಸಾಗರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಕಮಲ ಗೋವಿಂದ ಕಾಮಿತ ಫಲದಾತ ಗೋವಿಂದ ಪಾಪವಿಶಕ ಗೋವಿಂದ ಪಾಹಿ ಮುರಾರೇ ಗೋವಿಂದ ಶ್ರೀ ಮುದ್ರಾಂಕಿತ ಗೋವಿಂದ ಶ್ರೀವತ್ಸಾಂಕಿತ ಗೋವಿಂದ ಧರಣಿ ನಾಯಕ ಗೋವಿಂದ ದಿನಕರ ತೇಜ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಪದ್ಮಾವತಿ ಪ್ರಿಯ ಗೋವಿಂದ ಪ್ರಸನ್ನ ಮೂರ್ತಿ ಗೋವಿಂದ ಅಭಯ ಹಸ್ತ ಗೋವಿಂದ ಮಚಾವತಾರ ಗೋವಿಂದ ಶಂಕ ಚಕ್ರಧರ ಗೋವಿಂದ ಶಾರ್ಗಾ ಗೋವಿಂದ ವಿರಾಜತೀರ್ಥ ಗೋವಿಂದ ವಿರೋಧಿ ಮರ್ದನ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಸಾಲಗ್ರಾಮಾಧರ ಗೋವಿಂದ ಸಹಸ್ರನಾಮ ಗೋವಿಂದ ಲಕ್ಷ್ಮೀವಲ್ಲಭ ಗೋವಿಂದ ಲಕ್ಷ್ಮಣಾಗ್ರಜಾ ಗೋವಿಂದ ಕಸ್ತೂರಿ ತಿಲಕ ಗೋವಿಂದ ಕನಕ ಪಿತಾಂಬರ ಗೋವಿಂದ ഗരുഡവാഹന ഗോവിന്ദ ഗാനലോല ഗോവിന്ദ ഗോവിന്ദ ഗോകുലനന്ദന ഗോവിന്ദ വാനര സേവിത ഗോവിന്ദ വാരതി ബന്ധന ഗോവിന്ദ ഏകസ്വരുപവി സപ്തഗിരീശ ഗോവിന്ദ ശ്രീരാമ കൃഷ്ണ ഗോവിന്ദ രഘുകുലനന്ദന ഗോവിന്ദ ప్రత్యక్షదేవా గోవిందా పరమదయా కరగోవిందోవిందా హరి గోవిందోకులనందన గోవిందజ్రకవచర గోవిందా వైభవమూర్తి వైజయంతి గోవిందైజయంతిమాలా గోవింద వసువాతనయా గోవింద ಬಿಲ್ವ ಪತ್ರಾರ್ಚಿತ ಗೋವಿಂದ ರತ್ನ ಕಿರೀಟ ಗೋವಿಂದ ಭಿಕ್ಷುಕ ಸಂಸ್ಥತ ಗೋವಿಂದ ಕೇಶವ ಮೂರ್ತಿ ಗೋವಿಂದ గోవింద హరి గోవింద గోకులనందన గోవింద బ్రహ్మాండ రూప గోవింద భక్త రక్షక గోవింద నిత్య కళ్యాణ గోవింద గోవింద గోవిందభిషేక ప్రియా గోవింద హరి సర్వోత్తమ గోవింద జనార్దన మూర్తి గోవిందగత్సాక్షి రూపా గోవిందోవింద హరి గోవింద గోలనందన గోవింద స్వయం ప్రకాశ గోవింద ఆశ్రతపక్ష గోవిందుభప్రదా గోవింద నిఖిలాకేష గోవింద ಆನಂದ ರೂಪ ಗೋವಿಂದ ಆದ್ಯಂತರಹಿತ ಗೋವಿಂದ ಇಹ ಪರದಾಯಕ ಗೋವಿಂದ ಇಬ ರಾಜಕ್ಷಕ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಪರಮ ದಯಾಲ ಗೋವಿಂದ ಪದ್ಮನಾಭ ಹರಿ ಗೋವಿಂದ ತಿರುಮಲ ವಾಸ ಗೋವಿಂದ ತುಳಸೀ ವನಮಾಲ ಗೋವಿಂದ ശേഷശായി ഗോവി ശേഷാ ത്രിനിളയ ഗോവിന്ദ ശ്രീ ശ്രീനിവാസ ഗോവിട്ടോവി ഹരി ഗോവിന്ദ ഗോകുലനന്ദന ഗോവിന്ദ ഗോവിന്ദ ഹരിഗോവി ഗോകുലനന്ദന ഗോവിന്ദ ఈ వీడియో మీకు నచ్చితే ఒక లైక్ చేయండి షేర్ చేయండి ఛానల్ని సబ్స్క్రైబ్ చేయకుండా సబ్స్క్రైబ్ చేసుకోండి పక్కన ఉన్న బెల్లైకాన్ని క్లిక్ చేయండి నేను పెట్టిన వీడియోస్ అన్నీ నోటిఫికేషన్ రూపంలో వస్తాయి ప్లీజ్ సపోర్ట్ మీ మై ఛానల్ థ్యాంక్ యూ